ನಮಸ್ಕಾರ ಮಿತ್ರರೇ, hobby gardening and collection ಈ ಚಾನಲ್ ನಿಮಗೆ ಸ್ವಾಗತ ಬಯಸ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು ಹೆಸರು ಈ ದ್ವಿದಳ ಧಾನ್ಯದ ಬಗ್ಗೆ ಮಾಹಿತಿ ಒಗಿಸ್ ಒದಗಿಸುವ ವಿಡಿಯೋ ಮಾಡುತ್ತಿದ್ದು, ಇದೊಂದು ಅಪಾರ ಪ್ರಮಾಣದ ಪ್ರೋಟೀನ್ ಒಳಗೊಂಡ ಧಾನ್ಯವಾಗಿದ್ದು ಬೇಡಿಕೆಯು ಯಾವತ್ತೂ ಕಡಿಮೆಯಾದದ್ದಿಲ್ಲ ಮತ್ತು ಮಾರುಕಟ್ಟೆಯಲ್ಲಿ ಉತ್ತಮವಾದ ಧಾರಣೆ ಸದಾ ಕಾಯ್ದುಕೊಂಡು ಕೊಂಡಿರುತ್ತದೆ. ಇದರ ಬೇಸಾಯದ ರೀತಿ, ತಳಿಗಳು ಮತ್ತು ಉತ್ಪನ್ನಗಳ ಬಗ್ಗೆ ತಿಳಿಸುವುದಕ್ಕಿಂತ ಮೊದಲು ನಮ್ಮ ಈ ಕೃಷಿ ಆಧಾರಿತ ಕನ್ನಡ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವಂತೆ ಕೇಳಿಕೊಳ್ತಿದ್ದೇನೆ. ಇನ್ನು ವಿಷಯದ ಕಡೆ ಬರುವುದಾದ್ರಲ್ಲಿ, ಈ ಹೆಸರು ಎಂಬ ದ್ವಿದಳ ಧಾನ್ಯ ಕೆಲ ಮಳೆ ಕಡಿಮೆ ಇರುವ ರಾಜ್ಯಗಳಲ್ಲಿ ಮುಂಗಾರು ಆಧಾರಿತವಾಗಿ ಮತ್ತು ಜಾಸ್ತಿ ಮಳೆ ಬರುವ ಜಿಲ್ಲೆಗಳಲ್ಲಿ ಬೇಸಿಗೆಯಲ್ಲಿ ನೀರಾವರಿ ಒದಗಿಸಿ ಬೆಳೆಸಲಾಗ್ತದೆ. ಇದೊಂದು ಅಲ್ಪಾವಧಿ ಬೆಳೆಯಾಗಿದ್ದು ಬಿತ್ತನೆಯ ನಂತರ ಕೇವಲ ಅರವತ್ತೈದು ದಿನಗಳಲ್ಲಿ ಕಟಾವಿಗೆ ಸಿದ್ಧವಾಗ್ತದೆ. ಇದನ್ನು ಇದನ್ನು ಕೆಲವು ಕಡೆಗಳಲ್ಲಿ ಮುಖ್ಯವಾಗಿ ಮುಖ್ಯವಾದ ಬೆಳೆಯಾಗಿ ಬೆಳೆಸಿದರೆ, ಇನ್ನು ಕೆಲವು ಜಿಲ್ಲೆಗಳಲ್ಲಿ ಇದನ್ನು ಮಿಶ್ರ ಬೆಳೆಯಾಗಿ ಬೆಳೆಸಲಾಗ್ತದೆ. ಈ ಹೆಸರು ಬೆಳೆಯನ್ನು ನಮ್ಮ ರಾಜ್ಯದಲ್ಲಿ ಮುಖ್ಯವಾಗಿ ಗುಲ್ಬರ್ಗ, ಬಿಜಾಪುರ, ಬಾಗಲಕೋಟೆ, ಗದಗ, ಧಾರವಾಡ, ಹಾವೇರಿ, ಬೆಳಗಾಂ ಜಿಲ್ಲೆಗಳಲ್ಲಿ ಧಾರಾಳವಾಗಿ ಬೆಳೆಸಲಾಗ್ತದೆ. ಈ ಬೆಳೆಗೂ ಇತರ ಧಾನ್ಯ ಬೆಳೆಗಳಂತೆ ಫಲವತ್ತಾದ ನೀರು ಬಸಿದು ಹೋಗುವ ಮರಳು ಮಿಶ್ರಿತ ಮಣ್ಣು ಯೋಗ್ಯವಾಗುತ್ತದೆ. ಈ ಮಣ್ಣಿನ ಪಿ ಎಚ್ ವ್ಯಾಲ್ಯೂ ಐದರಿಂದ ಆರು ಇದ್ದರೆ ಉತ್ತಮವಾಗಿರ್ತದೆ. ತಳಿಗಳ ಬಳ ಬಗ್ಗೆ ಹೇಳಬೇಕಂದ್ರೆ P S sixteen, T A P seven, P D M eighty four, S four, Jawahar forty five ಮುಖ್ಯವೆನಿಸಿಕೊಂಡಿರುತ್ತದೆ. ಮಳೆ ಆಶ್ರಯಿತ ಭತ್ತದ ಬೆಳೆ ಕಟಾವಿನ ನಂತರ ಈ ಬೆಳೆ ಬೆಳೆಸುವುದು ಸೂಕ್ತವಾಗುತ್ತದೆ. ಬಿತ್ತನೆಯ ಮೊದಲು ಹದಿಮೂರು ಕೆ ಜಿಯಷ್ಟು ಸಾರಜನಕ ಅಂದರೆ ನೈಟ್ರೋಜನ್, ಸಾಧಾರಣ ಇಪ್ಪತ್ತೈದು ಕೆ ಜಿಯಷ್ಟು ರಂಜಕ ಅಂದರೆ ಫಾಸ್ಫರಸ್ ಹಾಗೂ ಐವತ್ತು ಕೆ ಜಿಯಷ್ಟು ಪೊಟ್ಯಾಶ್ ರಸ್ ಎಂಬ ರಾಸಾಯನಿಕ ಗೊಬ್ಬರಗಳನ್ನು ನಾವು ಇದಕ್ಕೆ ಒದಗಿಸಬೇಕಾಗ್ತದೆ. ಈ ಎಲ್ಲ ರೀತಿಯಲ್ಲಿ ಇದನ್ನು ಉತ್ತಮವಾಗಿ ನಿರ್ವಹಿಸಿದಲ್ಲಿ ಸಾಧಾರಣ ಒಂದು ಹೆಕ್ಟರ್ಗೆ ಸುಮಾರು ಹತ್ತರಿಂದ ಹದಿನೈದು ಟನ್ನಷ್ಟು ಉತ್ಪನ್ನವನ್ನು ನಾವು ಖಂಡಿತವಾಗಿಯೂ ನಿರೀಕ್ಷಿಸಬಹುದಾಗಿದೆ. ನಮ್ಮ ಈ ಸಂಕ್ಷಿಪ್ತವಾದ ಮಾಹಿತಿ ನಿಮಗೆ ಯೋಗ್ಯವೆನಿಸಿದಲ್ಲಿ ಲೈಕ್ ಮತ್ತು ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನೊಂದು ವಿಡಿಯೋ ಮಾಡಿ ಸವಿವರವಾದ ಮಾಹಿತಿ ಒದಗಿಸಲು ಖಂಡಿತವಾಗಿಯೂ ಪ್ರಯತ್ನಿಸುತ್ತೇನೆ. ನಿಮ್ಮ ಅಮೂಲ್ಯವಾದ ಸಮಯ ಕೊಟ್ಟು ವಿಡಿಯೋ ಆಲಿಸಿದ್ದಕ್ಕೆ ಧನ್ಯವಾದಗಳು. Thank you, thank you very much.